ಆಕಾಶವಾಣಿ ಕಲಬುರ್ಗಿ. ಮರಣದ ನಂತರ ತಮ್ಮ ದೇಹವನ್ನು ದಾನ ಮಾಡಲಿರುವ ಕೆಎಸ್ಆರ್ಪಿಯ ನಿವೃತ್ತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕಲಬುರ್ಗಿಯ R.PUNDALIK NAYAK ಹಾಗೂ ಶ್ರೀಮತಿ ರೂಪಾ ಪುಂಡಲಿಕ್ ನಾಯಕ್ ದಂಪತಿಗಳೊಂದಿಗೆ ಮಾತುಕತೆ. ಇವರನ್ನು ಮಾತನಾಡಿಸುತ್ತಾರೆ ಬಿ ಸಿದ್ದಣ್ಣ.
ನಮಸ್ಕಾರ ಕೇಳಿದ್ರೆ, ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ನಿಲಯದಲ್ಲಿ ವಿಶೇಷ ಅತಿಥಿಗಳು ಈಗ ನಮ್ಮ ಜೊತೆಗಿದ್ದಾರೆ. ಅವರು ಕಲಬುರಗಿಯ KSRPಯಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿಗಳಾಗಿ ನಿವೃತ್ತಿ ಹೊಂದಿದ್ದಾರೆ, R.PUNDALIK NAYAK ಅಂತ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಗೆ ಅವ್ರ ಜೊತೆಗೆ ಅವರ ಧರ್ಮಪತ್ನಿಯಾದಂಥ ಆರ್ ರೂಪಾ ಅವರು ಇದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ತಮ್ಮಿಬ್ಬರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. R.PUNDALIK NAYAK ಅವರು ಮತ್ತು ಅವರ ಧರ್ಮಪತ್ನಿಯಾದಂಥ ಶ್ರೀಮತಿ ರೂಪಾ ಪಿ ನಾಯಕ್ ಅವರು ಸಮಾಜ ಸೇವೆ ಮಾಡ್ತಿದ್ದಾರೆ. ಆಮೇಲೆ ಅನೇಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ಅವರಿಬ್ರು ಮರಣಾನಂತರ ತಮ್ಮ ದೇಹವನ್ನು ದಾನ ಮಾಡಲಿಕ್ಕೆ ಈಗಾಗಲೇ ಒಪ್ಪಿಗೆ ಕೊಟ್ಟಿದ್ದಾರೆ. ಅಂದ್ರೆ R.PUNDALIK ಅವರು ನಿವೃತ್ತಿ ದಿನನೇ ಈ ಒಂದು ವಿಷಯವನ್ನ ಘೋಷಣೆ ಮಾಡಿದ್ದಾರೆ. ಇವತ್ತು ಅವರ ಜೊತೆಗೆ ಅವರ ಅನುಭವಗಳು, ಅವರು ಯಾಕೆ ಈ ತರ ಒಂದು ತೀರ್ಮಾನ ತಗೊಂಡ್ರು, ಅದೇ ಸಂದರ್ಭದಲ್ಲಿ ಯಾಕೆ ತಗೊಂಡ್ರು, ಈ ಎಲ್ಲಾ ವಿಷಯಗಳನ್ನ ಅವರಿಂದನೇ ನಾವು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ತಾವು ದೇಹದಾನ ಮಾಡ್ತಿದೀವಿ ಅಂತ ತೀರ್ಮಾನ ತಗೊಂಡಿದ್ದೀರಾ ಅಂತ, ಅದು ನಿವೃತ್ತಿ ದಿನನೇ ನೀವು ಘೋಷಣೆ ಮಾಡಿದ್ದೀರಾ ಅಂತ ಹೇಳಿದ್ರೆ ಸರ್, ಇದರ ಬಗ್ಗೆ ಹೇಳಿ ಸರ್.
ಸರ್, ನಾನು ಆವತ್ತು ಈ ತೀರ್ಮಾನ ಯಾಕೆ ತಗೊಂಡೆ ಅಂತಂದ್ರೆ, ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ನಮ್ಮ ಆಲ್ಮೋಸ್ಟ್ ಆಲ್ ಸ್ಟಾಫ್ ಎಲ್ಲರೂ ಇರ್ತಾರೆ.
ಹ್ಮ್
ಆವತ್ತಿನ ದಿವಸ ನಾನು ಅನೌನ್ಸ್ ಮಾಡಿದ್ರೆ ಈ ಒಂದು ನಿರ್ಧಾರದಿಂದ ಮತ್ತೆ ಬೇರೆ ಯಾರಾದರೂ ಇನ್ಸ್ಪೈರ್ ಆಗಬಹುದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನೇತ್ರದಾನ ಮತ್ತೆ ದೇಹದಾನ ಮಾಡಿದೆ ಸರ್ ನಾನು.
ಹ್ಮ್ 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 ನಿಮ್ಮ ಜೊತೆಗೆ ನಿಮ್ಮ ಧರ್ಮಪತ್ನಿಯವರು ಈ ಒಂದು ತೀರ್ಮಾನ ತಗೊಂಡಿದ್ದಾರೆ ಅಂತ ನಾವು ಕೇಳಿದ್ವಿ. ಮೇಡಮ್, ನೀವು ಅದರ ಬಗ್ಗೆ ಹೇಳ್ಬೋದಾ?
ನಮ್ಮ ಹಸ್ಬೆಂಡ್ ತಗೊಂಡಿರೋ ನಿರ್ಧಾರ ನನ್ಗದು ಒಳ್ಳೇದು ಅನ್ನಿಸ್ತು.
ಹ್ಮ್
ಇದರಿಂದ ನಮ್ಗೆ ಯಾರಿಗೂ ಏನು ತೊಂದರೆ ಆಗಲ್ಲ ಅನ್ನಿಸ್ತು.
ಹ್ಮ್
ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾಗ್ಲಿ, ಮರಣಾನಂತರ ನಮ್ಮ ದೇಹ ಸುಟ್ಟು ಇದಾಗೋ ಬದಲು ಒಬ್ರಿಗೆ ಒಳ್ಳೇದಾಗ್ಲಿ, ನಮ್ಮಿಂದ ಅವ್ರ ಜೀವನ ಭವಿಷ್ಯ ಚೆನ್ನಾಗಿರ್ಲಿ ಅನ್ನೊಂದು ಅವ್ರು ತಗೊಂಡಿರೋ ನಿರ್ಧಾರ ನನ್ಗೆ ಸರಿಯಾಗಿ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಅದ್ರ ಮೂಲಕ ನಾನು ಕರೆಕ್ಟ್ ಆಗಿದೆ ಅಂತ ಹೇಳಿ ನಾನು ಒಂದು ನಿರ್ಧಾರ ತಗೊಂಡೆ ಸರ್.
ಹ್ಮ್ ಈಗ ಸರ್ ಅವರು ತೀರ್ಮಾನ ತಗೊಂಡ್ರು, ನಾನು ದೇಹದಾನ ಮಾಡ್ಬೇಕಂತೇಳಿ.
ಹೌದು, ಹೌದು.
ನಿಮಗೆ ಯಾಕೆ ಇದ್ರ ಬಗ್ಗೆ ಇದು ಬಂತು?
ಇಲ್ಲ ಸರ್, ಅವರೇನು ನನಗೆ ಯಾವ ರೀತಿಯಲ್ಲೂ ಒತ್ತಾಯ ಮಾಡಿಲ್ಲ, ನೀನ್ ಮಾಡ್ಬೇಕು, ನಾನು ಈ ತರ ಡಿಸಿಷನ್ ತಗೊಂಡಿದ್ದೀನಿ ಅನ್ನೋದೇನು ಇರ್ಲಿಲ್ಲ.
ಹ್ಮ್ ಹ್ಮ್
ಅವ್ರು ಸುಮ್ಮನೆ ಡಿಸ್ಕಷನ್ ಮಾಡಿದ್ದಾರೆ ನನ್ನ ಜೊತೆ, ಈ ತರ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಯಾವುದು ನೀನ್ ಹಿಂಗೆ ಮಾಡ್ಬೇಕು ಅನ್ನೋದೇನು ಇರ್ಲಿಲ್ಲ.
ಹ್ಮ್
ನನ್ಗೂ ಅನ್ನಿಸ್ತು ಅವ್ರೇನೋ ಡಿಸಿಷನ್ ತಗೊಂಡು ಚೆನ್ನಾಗಿದೆ ಅಲ್ವಾ, ಅಂತ ಅನ್ನಿಸ್ತು.
ಹ್ಮ್
ನನ್ಗದು ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾನು ಸರಿ ಅಂತ ಒಪ್ಕೊಂಡೆ.
ಹ್ಮ್.
ನಾನೇ ನಿರ್ಧಾರ ತಗೊಂಡೆ ಸರ್ ಇದು.
ಯಾಕಂದ್ರೆ ಮರಣಾನಂತರ ನಮ್ಮ ದೇಹ ಏನಾಗುತ್ತಾನೆ ಯಾರಿಗೂ ಗೊತ್ತಿರಲ್ಲ, ನಮಗಂತೂ ಗೊತ್ತಿರಲ್ಲ.
ಗೊತ್ತಿರಲಿಲ್ಲ
ಹೀಗಾಗಿ ಇದು ನಿಮ್ಮ ಒಂದು ತೀರ್ಮಾನ ಬಹಳ ಅತ್ಯುತ್ತಮವಾಗಿದೆ ಸರ್. ಇಬ್ಬರದು ಒಳ್ಳೆಯ ಒಂದು ತೀರ್ಮಾನ ತಗೊಂಡಿದ್ದೀರಿ. ಇದರಿಂದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಎಲ್ಲ ಮೆಡಿಕಲ್ ಕಾಲೇಜ್ನಲ್ಲಿ ಅವರಿಗೆ ಸ್ಟಡಿ ಮಾಡ್ಲಿಕ್ಕೆ ಎಲ್ಲ ಅನುಕೂಲ ಆಗುತ್ತೆ ಸರ್. ಇದಲ್ಲದೆ ನಿಮ್ಮ ಒಂದು ವೃತ್ತಿ ಬದುಕು ಹೇಗಿತ್ತು, ಹೇಗೆ ನೀವು ಇಲಾಖೆಗೆ ಸೇರ್ಕೊಂಡ್ರಿ?
ಸರ್. ಅದಕ್ಕಿಂತ ಮುಂಚೆ ಇನ್ನೊಂದು ಮಾತು ಹೇಳ್ಬಿಡ್ತೀನಿ.
ಹ್ಮ್.
ನಾನು ಒಬ್ಬರಿಂದ ಇನ್ಸ್ಪೈರ್ ಆಗಿದೆ, ಅದು ಡಾಕ್ಟರ್ ರಾಜ್ಕುಮಾರ್ ಅವರಿಂದ.
ಹಾ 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 ಹಾ.
ಅವರು ನೇತ್ರದಾನ ಮಾಡಿದರು.
ಹ್ಮ್.
ಅವರ ಅಪ್ಪಟ ಅಭಿಮಾನಿ ಸರ್ ನಾನು.
ಹೌದಾ ಸರ್? ಹಾ.
ಹಾಗಾಗಿ ಅವರು ನಮಗೊಂದು ಇನ್ಸ್ಪೈರ್.
ಹ್ಮ್ ಹ್ಮ್ ಹ್ಮ್
ಅವ್ರ ಮಗ ಪುನೀತ್ ರಾಜ್ಕುಮಾರ್ ಆಗಲಿ ಅಥವಾ ಡಾಕ್ಟರ್ ರಾಜ್ಕುಮಾರ್ ಆಗಲಿ, ಅವರಿಂದ ನಾವು ಇನ್ಸ್ಪೈರ್ ಆಗಿ ನಾವು ಇವತ್ತು ಈ ನಿರ್ಧಾರ ತಗೊಂಡೆ.
ಹ್ಮ್ ಹ್ಮ್ ಹ್ಮ್.
ಬಟ್ ನಾಳೆ ನಾವು ತಗೊಂಡಿರೋ ನಿರ್ಧಾರದಿಂದ ನಮ್ಮ ಇಲಾಖೆನಲ್ಲಿ ಬೇರೆ ಯಾರಾದ್ರೂ ತಗೊಳ್ಬಹುದು ಅನ್ನೋ ಒಂದು ನಂಬಿಕೆಯಿಂದ ನಾನು ಅದನ್ನ ಅವತ್ತು ಅದಕ್ಕೆ ಇದು ಮಾಡಿದೆ ಸರ್.
ಹೌದು. ಹಾ ಹಾ. ಹ್ಮ್
ನಾನು ಹುಟ್ಟಿದ ಊರು ನಂದು ಕೋಲಾರ, ದಕ್ಷಿಣ ಕನ್ನಡ ನಮ್ದು ಊರಾದ್ರೂ ನಮ್ಮ ತಂದೆಯವರು ನಮ್ಮ ತಾಯಿ ಎಲ್ಲ ಹುಟ್ಟಿ ಬೆಳೆದಿದ್ದಿಲ್ಲ ಅಲ್ಲೇ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮ ತಂದೆ ಒಂದು ಹೋಟ್ಲ್ ವರ್ಕರ್ ಇದ್ರು, ಕೋಲಾರ್ನಲ್ಲಿ ಬಂದು ಸೆಟ್ಲ್ ಆದ್ರು.
ಹ್ಮ್ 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 ಹ್ಮ್
ಅಲ್ಲಿ 64ರಲ್ಲಿ ನನ್ನ ಜನನ ಆಯ್ತು. ಅಪ್ ಟು SLC ವರೆಗೂ ನಾನು ಅಲ್ಲಿ ಓದ್ತಾ ಇದ್ದೆ. ನಮ್ದು ಬಹಳ ಬಡತನ ಫ್ಯಾಮಿಲಿ ಸರ್. ನಮ್ಗೆ ಓದ್ ಬಿಟ್ಟ ಮೇಲೆ ನಮ್ಗೆ ಬೇರೆ ಏನು ಕೆಲಸ ಗೊತ್ತಿದ್ದಿಲ್ಲ ಸರ್. ಯಾಕಂದ್ರೆ ನಮ್ಮ ತಂದೆ ಹೋಟ್ಲ್ ಇದ್ದದನ್ನ ನಾವು ಹೋಟ್ಲ್ ಕೆಲ್ಸಕ್ಕೆ ಹೋದ್ವಿ. ಇದು ಮಾಡ್ಕೊಳ್ತಾ ಇದ್ದಾಗ ನಮ್ಗೊಂದು ಉದ್ಯೋಗ ಸಿಕ್ತು.
ಹ್ಮ್
KSRPಯಲ್ಲಿ ಪೊಲೀಸ್ಗೆ ಬೇಕು ಅಂತೇಳಿ ಎಂಪ್ಲಾಯ್ಮೆಂಟ್ ಥ್ರೂ ನಮಗೆ ಒಂದು ಇಂಟರ್ವ್ಯೂ ಬಂತು, ಕೌನ್ಸಿಲಿಂಗ್ ಮಾಡಿದ್ರು.
ಹಾ.
ನಾವು ಸರ್ಕಾರಿ ಉದ್ಯೋಗ ತಾನೇ ಹೋಗೋಣ ಅಂತೇಳಿ ನಾನು ಬಂದು ಇದಕ್ಕೆ ಜಾಯಿನ್ ಆದೆ ಸರ್ 84ರಲ್ಲಿ.
ಹ್ಮ್ ಹ್ಮ್
84ರಲ್ಲಿ ಜಾಯಿನ್ ಆಗಿ 2005ವರೆಗೂ ನಾನು ಕಾನ್ಸ್ಟೇಬಲ್ ಆಗಿನೇ ವರ್ಕ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಬಟ್ ನಾನು ಕಾನ್ಸ್ಟೇಬಲ್ ಆಗಿ ವರ್ಕ್ ಮಾಡುವಾಗ ಸರ್, ವೀರಪ್ಪನ್ ತಾವೆಲ್ಲ ಕೇಳಿರ್ಬೋದು, ಆಕ್ಟಿವಿಟೀಸ್ ಅಲ್ಲಿ ಎಲ್ಲರಿಗೂ ಗೊತ್ತಿದೆ.
ಹಾ. ಎಸ್, ಗೊತ್ತಿದೆ.
ಕಾರ್ಯಾಚರಣೆಯಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ.
ಹಾ, ಹೌದಾ ಸರ್? ಹಾ.
90ರಲ್ಲಿ ನಾನು ಭಾಗಿಯಾಗಿದ್ದಾಗ ಅವರು ಸಿಲ್ವೆ ಕಲ್ಲಲ್ಲಿ 20 ಲಕ್ಷ ಸ್ಯಾಂಡ್ಲ್ವುಡ್ನ ಒಂದ್ ಕಡೆ ಡಂಪ್ ಮಾಡಿ ಇಟ್ಟಿದ್ರು, ಅದನ್ನ ಸಾಗಣೆ ಮಾಡಬೇಕು ಅಂತ ಹೇಳಿ.
ಹ್ಮ್. ಹಾ ಹಾ ಹಾ
ಸೊ ಅದನ್ನ ಪತ್ತೆ ಹಚ್ಚೋ ಕಾರ್ಯದಲ್ಲಿ ನಾನು ಒಬ್ಬ ಅದರಲ್ಲಿ ಭಾಗಿಯಾಗಿದ್ದೀನಿ.
ಹಾ ಹಾ
ಅದಕ್ಕೆ ನನಗೆ ಒಂದು 600 ರೂಪಾಯಿ ಸರ್ಕಾರ ರಿವಾರ್ಡ್ ಕೂಡ ಕೊಟ್ಟಿದೆ ಸರ್ ಆ ಟೈಮ್ನಲ್ಲಿ.
ಹಾ ಹಾ.
ಸೊ ನಂತರ ಅದು ಮಾಡ್ಕೊಂಡು ಬರ್ತಾ ಇದ್ಮೇಲೆ LTT start ಆಯ್ತು.
ಹ್ಮ್ ಹ್ಮ್.
LTT start ಆದಾಗ ನಮ್ಮ ಬೆಂಗಳೂರಿನಲ್ಲಿ ನೃಪತುಂಗ ರಸ್ತೆಯಲ್ಲಿರೋ DG and IG office ಕಚೇರಿ ಕಟ್ಟಡಕ್ಕೆ ಬಾಂಬ್ ಇಡ್ತೀವಿ ಅಂತ ಹೇಳಿ ಒಂದು ಲೆಟರ್ ಬಂತು ಆವಾಗ ಸರ್ DG ಆಫೀಸ್ಗೆ.
ಹಾ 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 ಸರ್.
ಆ DG office security ಮಾಡೋದಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ರು. ಆ ಒಂದು ಕಾರ್ಯದಲ್ಲಿ ಕೂಡ ನಾನು ಭಾಗಿಯಾಗಿದ್ದೆ.
ಹ್ಮ್.
ನಮ್ಮ ಇದ್ರ ಯಾವುದೇ ತರ ಅನಾಹುತ ನಡೆಯಕ್ಕೆ ಬಿಡ್ಲಿಲ್ಲ ನಾವು.
ಹಾ ಸರ್.
ಈ ತರ ನಿಷ್ಠೆಯಿಂದ ನಾನು ಡ್ಯೂಟಿ ಮಾಡಿಕೊಂಡು DG ಸಾಹೇಬ್ಗೆ ಗನ್ಮ್ಯಾನ್ ಸರ ಅದೆಲ್ಲ ಡ್ಯೂಟಿ ಮಾಡ್ಕೊಂಡು ಬಂದೆ.
ಹ್ಮ್ ಹ್ಮ್
ಆ ನಂತರ ಡ್ರೈವಿಂಗ್ ಕಲ್ತ್ಕೊಂಡೆ ಸರ್ ನಾನು ಇಲಾಖೆನಲ್ಲಿ. ಸುಮಾರು ಒಂದು 17 ವರ್ಷಗಳ ಕಾಲ ನಾನು ಅಪಘಾತ ರಹಿತ ಡ್ರೈವಿಂಗ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಹಾಗಾಗಿ ನಮ್ಮ ಡ್ರಾಯಿಂಗ್ ಆಫೀಸರ್ ಕಡೆಯಿಂದ ಒಂದು 2-3 ರಿವಾರ್ಡ್ ತಗೊಂಡಿದ್ದೀನಿ.
ಹಾ
ಇಂಧನ ಮಿತವ್ಯಯ ಬಳಕೆ ಮಾಡಿದ್ದಾನೆ ಅಂತೇಳಿ ಅದರಲ್ಲಿ ಕೂಡ ಒಂದು ರಿವಾರ್ಡ್ ಇದೆ ಸರ್ ನನಗೆ ನಮ್ಮ SR ನಲ್ಲಿ.
ಹಾ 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 ಸರ್.
ಸೊ ಅದು ಮುಗಿಸ್ಕೊಂಡು ಹೀಗೆ ಇದಾದಾಗ 97ರಲ್ಲಿ ಪತ್ನಿ ರೂಪ ಅನ್ನೋರ್ನ ಮದುವೆ ಆದೆ.
ಹ್ಮ್.
ಇವರು ಫ್ರಮ್ ಗಂಗೊಳ್ಳಿ ಸರ್, ಇವ್ರದ್ದು ಉಡುಪಿ ಡಿಸ್ಟಿಕ್, ಕುಂದಾಪುರ ತಾಲೂಕು.
ಉಡುಪಿ. ಹ್ಮ್.
ಸರಿ, ಅಲ್ಲಿಂದ ಮದುವೆ ಆದ ನಂತರ ನಾವು ನನ್ನ ಪ್ರಮೋಷನ್ ಆಯಿತು.
ಹ್ಮ್.
ಪ್ರಮೋಷನ್ ಆಗಿ ಗುಲ್ಬರ್ಗಕ್ಕೆ ಬಂದೆ.
ಹ್ಮ್.
ಗುಲ್ಬರ್ಗಕ್ಕೆ ಬಂದಾಗ ನನ್ನ ಮಿಸ್ಸಸ್ ಹೇಳ್ತಾ ಇದ್ಲು, ಏನ್ರಿ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ನೀವು, ಬಿಸಿಲು ನಾಡು, ಅಲ್ಲಿ ನೀರಿರಲ್ಲಂತ್ರಿ, ಅದಿಲ್ಲ ಇದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವಾಗೆಲ್ಲ ಇತ್ತು ಸರ್. ಮುಂಚೆ ನಮ್ಮ ಸರ್ಕಾರಿ ನೌಕರಿಗೆ ಒಂದು ಆಪ್ಷನ್ಸ್ ಕೊಡ್ತಾ ಇದ್ರು, ನೀನೇನ ಅಶಿಸ್ತು ವರ್ತನೆ ಮಾಡಿದ್ರೆ ನಿನ್ನನ್ನ ನೀರು ನೆಲೆ ಇಲ್ಲದ ಜಾಗ ಕಳಿಸ್ತೀನಿ ಅಂತ ಹೇಳ್ತಾ ಇದ್ರು ಸರ್ಕಾರಿ ನೌಕರರಿಗೆ.
ಹೌದು ಸರ್. ಹ್ಮ್. ಹೌದು.
ಈಗ ಸರ್ಕಾರಿ ನೌಕರು ಒದ್ದಾಡ್ಕೊಂಡಲ್ಲ ಸರ್, ಖುಷಿಯಿಂದ ಬರ್ತಾರೆ ಇಲ್ಲಿಗೆ ಗುಲ್ಬರ್ಗಕ್ಕೆ.
ಹಾಂ ಹಾಂ.
ಆ ತರ ಬೆಳೆದಿದೆ ಇವತ್ತು ನಮ್ಮ ಗುಲ್ಬರ್ಗ.
ಹೌದು ಸರ್.
ಸರಿ, ನನ್ನ ಮಿಸ್ಸಸ್ ಹೇಳಿದ್ಲು, ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಲ್ಲ ಬಾ, ಸರ್ಕಾರಿ ಉದ್ಯೋಗ ತಾನೆ, ಸರ್ಕಾರ ಕೆಲಸಕ್ಕೆ ಸೇರಿದ್ದೀವಿ, ಅವ್ರು ಏನು ಅಪ್ಪಣೆ ಮಾಡ್ತಾರೆ ಅದನ್ನ ಪಾಲಿಸೋದಷ್ಟೇ ನಮ್ಮ ಕರ್ತವ್ಯ, ಬಾ ಅಂತೇಳಿ ಕರ್ಕೊಂಡು ಬಂದ್ವಿ ಸರ್.
ಹ್ಮ್. ಹೌದು. ಹ್ಮ್. ಹ್ಮ್.
ಹೆಡ್ ಕಾನ್ಸ್ಟೇಬಲ್ ಆಗಿ ನಾನು ಇಲ್ಲಿ ಬಂದೆ.
ಹಾಂ ಹಾಂ.
ಇಲ್ಲಿ ಬಂದ ನಂತರ ಇಲ್ಲೇ ಕರ್ತವ್ಯ ನಿಷ್ಠೆ ಮಾಡ್ತಾ ಇದ್ದೆ ಸರ್.
ಹ್ಮ್.
ಇಲ್ಲಿನ ಜನದ ಜೀವನ, ಕೆಲವೊಂದು ಅವರು ಇರೋ ಇದೆಲ್ಲ ನೋಡ್ಕೊಂಡು ನಮ್ಗೊಂಥರ ಬಹಳ ಫೀಲ್ ಆಗ್ತಾ ಇತ್ತು, ಈ ತರದಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಂತ. ಉದಾಹರಣೆ ಸರ್, ಬಿಸಿಲು ಕಾಲದಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲಾಗತ್ತೆ.
ಹ್ಮ್. ಹೌದು.
ಈ ಬಿಸಿಲಾದಾಗ ಪಾಪ ಈ ರೋಡ್ ಸೈಡ್ ಅಲ್ಲಿ ತರಕಾರಿ ಮಾರೋರು ಇರ್ಬೋದು, ಬಾಳೆಹಣ್ಣು ಮಾರೋರು ಇರ್ಬೋದು, ಅಥವಾ ಬೇರೆ ಸೊಪ್ಪು ಇದೆಲ್ಲ ಮಾರ್ತಾ ಕೂತ್ಕೊಳ್ತಾರೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು.
ಹ್ಮ್. ಸಣ್ಣ ಪುಟ್ಟ ವ್ಯಾಪಾರಗಳು.
ಪಾಪ ಅವರು ಆ 3 ತಿಂಗಳು ಸರ್ ಆ ಬಿಸಿಲಲ್ಲೇ ಕೂತ್ಕೊಳ್ಬೇಕು.
ಹ್ಮ್. ಹ್ಮ್.
ಕೆಳಗಡೆನೂ ಬಿಸಿಲು, ಮೇಲ್ಗಡೆನೂ ಬಿಸಿಲು.
ಹ್ಮ್.
ನಾವೇನ್ ಮಾಡ್ತೀವಿ, ಒಂದ್ ಸ್ವಲ್ಪ ನೆರಳು ಎಲ್ಲಿದೆಯಪ್ಪ ಅಂತ ಮರದ ಕೆಳಗಡೆ ಹೋಗಿ ನಿಂತ್ಕೊಳ್ತೀವಿ.
ಹೌದು.
ಅವ್ರು ಹೋಗಿ ನಿಂತ್ಕೊಂಡ್ರೆ ಅವ್ರ ಜೀವನ ನಡೆಯೋದಿಲ್ಲ. ಬೆಳಗಿನಿಂದ ಸಾಯಂಕಾಲದವರೆಗೂ ಅವರು ದುಡಿಲೇಬೇಕಾದಂತ ಸಂದರ್ಭ.
ಹ್ಮ್.
ಇಂಥದ್ದನ್ನೆಲ್ಲ ಯೋಚನೆ ಮಾಡಿ ನಾನು ಯಾಕೆ ಇವ್ರಿಗೊಂದು ನೆರಳು ಮಾಡಬಾರ್ದು ಒಂದು 3 ತಿಂಗಳವರೆಗೆ, ಲೈಫ್ ಲಾಂಗ್ ಅವ್ರಿಗೆ ನಾನು ಸಹಾಯ ಮಾಡ್ಬೇಕಂತ ತೀರ್ಮಾನ ತಗೊಳ್ಳಿಲ್ಲ ಸರ್.
ಹ್ಮ್. ಹ್ಮ್. ಹ್ಮ್.
ಈ ಒಂದು 3 ತಿಂಗಳಾದ್ರೂ ಅವರು ನೆರಳಲ್ಲಿ ಕೂತು ವ್ಯಾಪಾರ ಮಾಡ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ಒಂದು ಛತ್ರಿಗಳು ತರ ಕೊಡೋ ಒಂದು ಇದು ಮಾಡಿದೆ ಸರ್.
ಅದೇ ಸರ್. ಸ್ವಲ್ಪ ನೆರಳಲ್ಲಿ. ಹ್ಮ್. ಹಾಂ ಹಾಂ.
ಛತ್ರಿ ಅವ್ರಿಗೆ ದಾನವಾಗಿ ಕೊಡುವಂತದ್ದು ಒಂದು ಇದು ಮಾಡಿದೆ.
ದಾನ. ಹ್ಮ್.
ಒಂದು 40 ಜನ ಕೊಟ್ಟಿದ್ದೀನಿ ಸರ್.
ಹಾಂ ಸರ್.
ಅದಕ್ಕೂ ಪ್ರೇರಣೆ ನನ್ನ ಮಿಸ್ಸಸ್. ನಾನು ಏನ್ ಹೇಳಿದ್ರು ಅದಕ್ಕಿಲ್ಲ ಬೇಡ ರೀ ಅದೆಲ್ಲ ಯಾಕೆ ಅಂತ ಒಂದಿದ್ದಿಲ್ಲ.
ಹ್ಮ್.
ನಾನು ಏನ್ ಹೇಳ್ತೀನಿ ಅದಕ್ಕೆ ಅವಳು ನನ್ನ ಹಿಂದೆ ಬಂದಿದ್ದಾರೆ.
ಹ್ಮ್. ಹ್ಮ್.
ಅವಳು ಬಹಳ ಸಪೋರ್ಟ್ ಮಾಡಿದ್ದಾಳೆ ಅದಕ್ಕೆ.
ಹ್ಮ್.
ಅದರಲ್ಲಿ ಇನ್ನೊಂದು ದೇಹದಾನ ಮಾಡಬೇಕಾದ್ರೆ ನೀನ್ ಯಾಕೆ ಡಿಸಿಷನ್ ತಗೊಳ್ತಾ ಇದೀಯಾ, ನಾನಂತೂ ನಿಂಗೆ ಒತ್ತಾಯ ಮಾಡಲ್ಲ, ನಾನು ತಗೊಂಡಿದ್ದೀನಿ ಅಂದಾಗ ಅವಳು ಒಂದು ಮಾತು ಹೇಳಿದ್ಲು, ಇಲ್ಲ ರೀ, ಗಂಡನ ಕಷ್ಟ ಸುಖದಲ್ಲಿ ಒಳ್ಳೇದು ಕೆಟ್ಟದಲ್ಲಿ ಎಲ್ಲ ಭಾಗಿಯಾಗಿರ್ತೀನಿ, ಇದ್ರಲ್ಲಿ ನಾನು ಯಾಕೆ ಭಾಗಿಯಾಗಬಾರ್ದು, ನಾನು ಭಾಗಿಯಾಗ್ತೀನಿ ಅನ್ನೋ ಒಂದು ನಿರ್ಧಾರ ತಗೊಂಡು ಅವಳು ಅದಕ್ಕೆ ಅನೌನ್ಸ್ ಮಾಡಿದ್ಲು.
ಹ್ಮ್. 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 ಹ್ಮ್.
ಆನಂತರ ಸರ್ ಈ ಕೋವಿಡ್ ಪೀರಿಯಡ್ ಬಂತು.
ಹ್ಮ್.
ಈ ಕೋವಿಡ್ ಪೀರಿಯಡ್ ಅಲ್ಲಿನೂ ಅಷ್ಟೇ ಕೆಲವರಿಗೆಲ್ಲ ನಾನು ಒಂದು ತಿಂಗಳಿಗಾಗುವಷ್ಟು ರೇಷನ್ ಕಿಟ್ ಎಲ್ಲ ಕೊಟ್ಟೆ.
ಹ್ಮ್.
ಸಣ್ಣ ಪುಟ್ಟ ಏನು ಸಮಾಜ ಕಾರ್ಯಗಳೆಲ್ಲ ಮಾಡಿದ್ದೀನಿ ಸರ್.
ಹ್ಮ್. ಹ್ಮ್.
ಈಗ ಎಕ್ಸಾಂಪಲ್ ಫ್ಲಡ್ ಬಂತು ನೋಡಿ ಸರ್, ಈ ಕೇರಳದು ಮತ್ತೆ ಚಿಕ್ಕಮಂಗ್ಳೂರಿನಲ್ಲೆಲ್ಲ.
ಹೌದು.
ಆವಾಗ ಇವರಿದ್ರು, ಯಾರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರು.
ಹಾಂ ಹಾಂ.
ಸರ್ಕಾರಿ ನೌಕರೆಲ್ಲ ಒಂದು ದಿವಸದ ವೇತನ ಕೊಡಬೇಕು ಅಂತೇಳಿ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಂದಾನೇ ಇದು ಮಾಡಿದ್ರು.
ಹೌದು.
ಆವಾಗ ನಾನು ಅದು 1,000 ಕೊಡ್ಲಿಲ್ಲ ಸರ್, 11,000 ರೂಪಾಯಿ ತಗೊಂಡೋಗಿ ವಿಜಯ ಕರ್ನಾಟಕ ಸಂಪಾದಕರ ಕೈನಲ್ಲಿ ಕೊಟ್ಟು ಇದು ಮುಖ್ಯಮಂತ್ರಿ ಫಂಡ್ ಕೊಡಿ ಅಂತ ಹೇಳಿ ಕೊಟ್ಟೆ.
ಹ್ಮ್. ಹ್ಮ್. ಹ್ಮ್.
ಸ್ವಲ್ಪ ದಿವಸದ ನಂತರ 2014 ನಮ್ಮ ಭಾರತ ಪ್ರಧಾನಮಂತ್ರಿ ಅವರು ಅವರೊಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ಪಬ್ಲಿಕ್ ಹತ್ರ, ದಯವಿಟ್ಟು ಅನುಕೂಲ ಇದ್ದವ್ರು ಗ್ಯಾಸ್ ಸಬ್ಸಿಡಿ ಬಿಟ್ಕೊಡಿ ಅಂತ ಹೇಳಿದ್ರು.
ಹೌದು. ಹ್ಮ್.
ಆವಾಗಲೂ ನನ್ಗೊಂಥರ ಇನ್ಸ್ಪೈರ್ ಆಯ್ತು ಸರ್. ಯಾಕಂದ್ರೆ ಒಂದು ದೇಶದ ಪ್ರಧಾನಿ ಅವರು ಹಿಂದಿಯಲ್ಲಿ ಒಂದು ಮಾತಾಡಿದ್ರು, ಬೀಕ್ ಮಾಂಗ್ ರಾವ್ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಶಬ್ದ ಕೇಳ್ಬಿಟ್ಟು ನನ್ಗೊಂಥರ ರೋಮಾಂಚನ ಆಯ್ತು. ಈ ತರ ಕೇಳ್ತಾರಲ್ಲ, ಅದು ಅವ್ರಿಗೆಲ್ಲ, ದೇಶದ ಜನಕ್ಕಾಗಿನೇ.
ಹ್ಮ್ ಹ್ಮ್ ಹೌದು.
ನಾನು ದೇಶಕ್ಕೆ ಏನಾದ್ರು ಮಾಡ್ಬೇಕಂತಂದ್ರೆ ಇಂಥ ಸಣ್ಣ ಪುಟ್ಟದ ಅಳಿಲು ಸೇವೆ ನನ್ನ ಕಡೆ ನಾನು ಆಗ್ಲಿ ಅನ್ನೋ ಒಂದು ಕಾರಣಕ್ಕೆ ಆ ಸಬ್ಸಿಡಿ ಬಿಟ್ಕೊಟ್ಟೆ ಸರ್.
ಹ್ಮ್ ಹ್ಮ್
ಅದಕ್ಕೆ ಪ್ರತಿಫಲವಾಗಿ ಅವರು ಥ್ಯಾಂಕಿಂಗ್ ಸರ್ಟಿಫಿಕೇಟ್ ಒಂದು ಕಳಿಸ್ಕೊಟ್ಟಿದ್ರು.
ಹೌದಾ? ಹ್ಮ್
ಅದನ್ನ ಇಲ್ಲೇ ಗುಲ್ಬರ್ಗದಲ್ಲೇ ವಿತರಣೆ ಮಾಡಿದ್ರು. CM ಬಂದಿದ್ರು, ಅವ್ರ ಮುಖಾಂತರ ನಮ್ಗೆ ಇಲ್ಲಿ ESI hospital ಆಡಿಟೋರಿಯಂನಲ್ಲಿ ಅದನ್ನು ಫಂಕ್ಷನ್ ಮಾಡಿ ಕೊಟ್ಟು ಬಹಳ ಗೌರವಿಸಿ ಕೊಟ್ಟರು ಅದನ್ನ.
ಹ್ಮ್ ಹಾ ಹಾ
ಸೊ ಇದಾದ ನಂತರ ಹೀಗೆ ನಮ್ಮ ಜೀವನ ನಡ್ಕೊಂಡು ಬಂತು ಸರ್.
ಹಾ
ಅಷ್ಟೊತ್ತಿಗೆ 2005ರಲ್ಲಿ ನಾನು ಏನ್ ಬಂದೆ, 2015ರಲ್ಲಿ ESI ಆಗಿ ಪ್ರಮೋಷನ್ ಇಲ್ಲೇ ಆಯ್ತು ಸರ್.
ಹ್ಮ್ ಹಾ ಹಾ ಹಾ
ಅದು ಈ ಶರಣ ಬಸವೇಶ್ವರ ಆಶೀರ್ವಾದ ಅಂದ್ಕೊಳ್ತೀನಿ, ಅಥವಾ ಬಂದೆ ನವಾಜ್ ಅವರ ಆಶೀರ್ವಾದ ಇರ್ಬೋದು ಅಂದ್ಕೊಳ್ತೀನಿ.
ಹಾ ಹ್ಮ್ ಒಟ್ಟು ಈ ನೆಲದ ಆಶೀರ್ವಾದ ಸರ್.
ಈ ನೆಲದ ಆಶೀರ್ವಾದ ಸರ್, ಈ ಜನಗಳ ಪ್ರೀತಿ, ನಮ್ಮ ಇಲಾಖೆ ಸಿಬ್ಬಂದಿಗಳ ಪ್ರೀತಿ, ಅಧಿಕಾರಿಗಳ ಪ್ರೀತಿ ಎಲ್ಲ ಸೇರ್ಕೊಂಡು ನನಗೆ ಅದೊಂಥರ ಪಾಸಿಟಿವ್ ಆಯ್ತು ಸರ್ ನಮ್ಮ ಜೀವನದಲ್ಲಿ.
ಹ್ಮ್ ಹೌದು. ಹ್ಮ್ ಹಾ ಸರ್.
ಆ ನಂತರ ನನ್ನ ಮಗಳಿಗೆ ಇಲ್ಲೇ LKGಯಲ್ಲಿ ಅಡ್ಮಿಷನ್ ಮಾಡಿದ್ದೆ. ಸೊ ಅವಳು ಇಲ್ಲೇ ಕಂಪ್ಲೀಟ್ ವಿದ್ಯಾರ್ಹತೆ ಹೊಂದಿ ಇಂಜಿನಿಯರಿಂಗ್ ಆಗಿ ಲಾಸ್ಟ್ 2023ರಲ್ಲಿ ಇದೇ ಅಪ್ಪ ಯೂನಿವರ್ಸಿಟಿ ಕಾಲೇಜಲ್ಲಿ ಗೋಲ್ಡ್ ಮೆಡಲ್ ಮಾಡಿಕೊಂಡು ಕಂಪ್ಯೂಟರ್ ಸೈನ್ಸ್ ತಗೊಂಡಿದ್ಲು ಅವಳು.
ಹ್ಮ್ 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 ಗುಡ್. ಹ್ಮ್
<clears throat> BTech ಮಾಡಿಕೊಂಡು ಇಲ್ಲಿಂದ ಅವಳು ಜಾಬ್ ಆಗಿ ಇವಾಗ ಬ್ಯಾಂಗ್ಳೂರ್ನಲ್ಲಿ ಜಾಬ್ ಮಾಡ್ತಿದ್ದಾಳೆ ಸರ್. ಸರಿ, ಆ ನಂತರ ನಮ್ಮ ಜೀವನ ಹಿಂಗೆ ನಡೀತಾ ಇತ್ತು ಸರ್, ಹೋಗೋದು ಬರೋದು.
ಹ್ಮ್
ಕೊನೆಗೆ ಒಂದ್ ದಿವಸ ಆಟೋಮೆಟಿಕ್ ಸರ್, ನನ್ನ ಹತ್ರ ದುಡ್ಡೇ ಇಲ್ಲ, ನನ್ನ ಹತ್ರ ಏನೇನೂ ಇಲ್ಲ.
ಹಾ ಹಾ
ಬರೋ ಸಮಯದಲ್ಲಿ ನಾವು ಜೀವನ, ಫ್ಯಾಮಿಲಿ ಎಲ್ಲ ಸಿಸ್ಟಮ್ ಎಲ್ಲ ಅದೆಲ್ಲ ಇತ್ತು.
ಹ್ಮ್
ಇದ್ದಕ್ಕಿದ್ದಂಗೆ ಒಂದ್ಸತಿ ನಾನು ಮನೆ ತಗೊಳ್ಳುವಂತ ಸಂದರ್ಭ ಬಂದ್ಬಿಡ್ತು.
ಹಾ ಹ್ಮ್
ನನ್ನ ಹತ್ರ ದುಡ್ಡೇ ಇಲ್ಲ. ನಾನಲ್ಲಿ ಆಕ್ಚುಲಿ KHB colony ಅಂತ ನಾನು ಸ್ಟೇ ಆಗಿರೋದು ಜಾಗ ಸರ್.
ಹಾ ಸರ್.
ಅಲ್ಲಿ ಒಂದು ಬಾಡಿಗೆ ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಹೋದವನು, ಅದು ಸ್ವಂತಕ್ಕೆ ಆಗೋಯ್ತು.
ಹ್ಮ್
ಅದು ಯಾವ ತರ ಆಯ್ತು ನನಗೆ ಗೊತ್ತಿಲ್ಲ. ಹಾಗಂತೇನು ಯಾರು ದಾನ ಕೊಟ್ಟಿಲ್ಲ ಸರ್.
ಅದೇ ಸರ್.
ಬ್ಯಾಂಕ್ ಲೋನ್ ಕೊಟ್ಬಿಡ್ತು, 1 ಲಕ್ಷ ರೂಪಾಯಿ ನಾನು DD ಕಟ್ಟಿದೆ.
ಹಾ ಹಾ ಹಾ
ಇಮಿಡಿಯೇಟ್ ಆಗಿ ಬಾಡಿಗೆ ಮನೆಗೆ ಹೋಗೋನು ಹೊಸ ಮನೆಗೆ ಹೋಗ್ಬಿಟ್ಟೆ ನಾನು.
ಹೋ ಹೋ
ಅದೊಂದು ಮಿರಾಕಲ್ ಸರ್, ಅದು ಗುಲ್ಬರ್ಗದಲ್ಲಿ ಆಗಿದ್ದು.
ಹಾ
ಸರಿ, ಅದಾಗಿದ ನಂತರ 2021ರಲ್ಲಿ ಸರ್ ಮತ್ತೆ ನಾನು ಸಬ್ ಇನ್ಸ್ಪೆಕ್ಟರ್ ಆಯಿತು.
ಹಾ ಹಾ
ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನೋ ಒಂದು ಭಯ ಆಯಿತು. ಆವಾಗ ಅಲೋಕ್ ಕುಮಾರ್ ಸಾಹೇಬ್ ನಮಗೆ ADGP ಆಗಿದ್ರು KSRPಯಲ್ಲಿ.
ಹಾ ಹಾ ಹಾ
ಸೊ ಅವ್ರ ಮುಂದೆ ನಮ್ದು ಒಂದು ಹಾಬಿ ಇದೆ ಸರ್, ಹಾಡಾಡೋ ಹಾಬಿ ಇದೆ.
ಹಾ ಸರ್. ಹಾ ಹ್ಮ್ ಹಾ
ಅವ್ರ ಮುಂದೆ ಹಾಡಾಡಿದ್ವಿ, ಅದೇ ಒಂದು ಪ್ಲಸ್ ಪಾಯಿಂಟ್ ಆಯ್ತು ಸರ್ ನಮಗೆ.
ಹಾ
ಅವರು ಕೌನ್ಸಿಲಿಂಗ್ ಮಾಡಕ್ ಹೋದಾಗ, ಪುಂಡ್ಲಿಕ್ ನೀನು ಹಾಡೋದೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನಪ್ಪ ಹಾಗೆ ಹೀಗೆ ಅಂದ್ರು. ಹೌದು ಸರ್ ಮಾಡ್ತಾ ಇದ್ದೀನಿ, ನೀವು ಹಾಡ್ಕೋತ ಅಲ್ಲೇ ಡ್ಯೂಟಿ ಮಾಡಿ ಅಂತ ಅವ್ರ ಬಾಯಿನಲ್ಲಿ ಬಂದ್ಬಿಡ್ತು.
ಹಾ ಹಾ ಹಾ
ಅದು ಒಂದು ನನಗೆ ಇಲ್ಲೇ ಪೋಸ್ಟಿಂಗ್ ಆಯ್ತು ಸರ್.
ಹಾ ಸೊ ಇಲ್ಲೇ ಪೋಸ್ಟಿಂಗ್ ಆಯ್ತು, ನಿಮಗೆ ಒಳ್ಳೆ ಕೆಲಸಗಳು ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಒಳ್ಳೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಮೇನ್ ನನಗೆ ನನ್ನ ಹೆಂಡತಿ ಸರ್.
ಹಾ ಸರ್.
ಒಬ್ಬ ಪುರುಷನ ಹಿಂದೆ ಒಂದು ಮಹಿಳೆ ಇದ್ರೆ ಉನ್ನತಿ ಆಗೋದಕ್ಕೆ ಒಂದು ಗಾದೆ ಇದೆಯಲ್ಲ ಸರ್, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಕೋಟಿ ರೂಪಾಯಿ ಅಂತ.
ಹಾ ಹೌದೌದು ಸರ್. ಅಂದ್ರೆ ಕೋಟಿ ರೂಪಾಯಿ ಅಂತ ಹೇಳ್ತಾರೆ.
ಹಾಗೆ ಇವಳು ನನಗೆ ಪ್ರತಿಯೊಂದರಲ್ಲಿನೂ ಇವಳು ನೆರಳಾಗಿ ನಿಂತು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ಲು.
ಹ್ಮ್
ನಮಗೂ ಕಷ್ಟ ಇರ್ತದೆ, ಅದು ಜೀವನದಲ್ಲಿ ನಾವು ಏನಾದ್ರೂ ಒಂದು ಮಾಡೋಣ.
ಹ್ಮ್ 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 ಹ್ಮ್
ಇಷ್ಟು ದಿವಸ ಆಯ್ತು ಸರ್, ಅವಳೊಂದು ಸೈಟ್ ತಗೋಬೇಕಂತ ನಾನು ಕೇಳಿಲ್ಲ, ಒಂದು ಮನೆ ಮಾಡ್ಬೇಕಂತ ಕೇಳಿಲ್ಲ.
ಹಾ ಹಾ
ನಮ್ಮ ಸಿಬ್ಬಂದಿಗಳೆಲ್ಲ ಮನೆಗಳು ಕಟ್ಕೊಂತ ನಾವು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ವಿ. ಆದ್ರೆ ಇವಳು ನನ್ನ ಗಂಡನಿಗೆ ಏನ್ ತೊಂದರೆ ಇದೆ ಏನೋ ಮಾಡಂಗಿದ್ರೆ ಅವ್ರು ಮಾಡ್ತಿದ್ರು.
ಹಾ ಹಾ
ನಾನು ಅವ್ರಿಗೆ ಒತ್ತಾಯ ಮಾಡೋದು ಬೇಡ ಅನ್ನೋ ಒಂದು ಅವಳಲ್ಲಿ ಒಂದು ಇದಿತ್ತು.
ಹ್ಮ್ ಹ್ಮ್ ಈಗ ನೀವು ಏನು ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಸಹಾಯ ಮಾಡಿದ್ವಿ ಅಂತ ಅದೇ ರೀತಿ ಸಾಕಷ್ಟು ಬೇರೆ ಬೇರೆ ಕೆಲಸಗಳ ಅಂದ್ರೆ ಕಸ ಗುಡ್ಸೋರು ಇರ್ಬೋದು, ಚರಂಡಿ ಕ್ಲೀನ್ ಮಾಡೋರು ಇರ್ತಾರೆ, ಇಂಥವ್ರ ಬಗ್ಗೆನೂ ಏನಾದ್ರು ಮಾಡಿದ್ರೆ ಸರ್?
ಒಟ್ಟು ಜೀವನ ಮಾಡ್ಕೊಂಡು ಬಂದ್ವಿ. ಹೌದು ಸರ್. ಹೌದು, ಇದಕ್ಕೆ ಅಂದ್ರೆ ನೋಡಿ ಸರ್, ನಮ್ಮ ಸಿಟಿನ ಸ್ವಚ್ಛವಾಗಿಡೋದು ಅಂತಂದ್ರೆ ಕಾರ್ಪೊರೇಷನ್.
ಹೌದು ಸರ್.
ಸೊ ನಾವು ಗಲೀಜ್ ಮಾಡ್ತಕ್ಕಂಥ ವ್ಯಕ್ತಿಗಳು, ಏನೋ ಒಂದು ಕಸ ಹಾಕುವಂತ ವ್ಯಕ್ತಿಗಳು ನಾವಾದ್ರೆ ಅದನ್ನ ಶುದ್ಧ ಮಾಡೋರು ಅಥವಾ ಸಫಾಯಿ ಮಾಡೋರು, ಕ್ಲೀನ್ ಮಾಡೋರೆಲ್ಲ ಅವರು.
ಹ್ಮ್ ಹ್ಮ್ ಹೌದು.
ನಾನು ಪ್ರತಿ ದಿವಸ ನಾನು ಡ್ಯೂಟಿಗೆ ಹೋಗುವಾಗ ಬರುವಾಗ ನೋಡ್ತಾ ಇದ್ದೆ ಸರ್, ನೀವು ಹೇಳ್ದಾಗೆ ಅವನು ಮೋರಿ ಕ್ಲೀನ್ ಮಾಡೋನು ಇರ್ಬೋದು ಅಥವಾ ಅವನು ಕಸ ತಗೊಂಡು ಹೋಗೋನು ಇರ್ಬೋದು.
ಹ್ಮ್ ಹ್ಮ್
ಇವ್ರನ್ನು ನೋಡಿದೆ ನಾನು, ಅವ್ರಿಗೆ ಹಬ್ಬ ಆಡಿ ಅಂತ ಏನು ಇಲ್ವಲ್ಲ, ಅವರು ನಮ್ಮಂಗೆ ಮನುಷ್ಯರಿದ್ದಾರೆ.
ಹೌದು
ನಾವಂತೂ ರಕ್ಷಕರಾಗಿರೋದ್ರಿಂದ ಬಂದೋಬಸ್ತ್ ಕಾರ್ಯಕ್ಕೆ ಹೋಗ್ತಾ ಇದ್ವಿ.
ಹೌದು ಸರ್.
ಈಗ ನನ್ನ ಮಿಸ್ಸಸ್ ಮಗು ಎಲ್ಲ ಎಂಜಾಯ್ ಮಾಡೋರು.
ಹ್ಮ್
ಏನೋ ಹಬ್ಬ ಬಂತಂತಂದ್ರೆ ಒಂದು ಹೊಸ ಬಟ್ಟೆ ಹಾಕೊಳ್ಳೋದು, ಒಳ್ಳೆ ಹೊಸ ತಿಂಡಿ ತಿನ್ನೋದು, ಏನೋ ಅಮ್ಮ ಮಾಡಿ ತಿಂಡಿ ತಿನ್ಕೊಂಡು ಅಕ್ಕಪಕ್ಕದವ್ರಿಗೆಲ್ಲ ಕೊಡ್ತಾ ಇರ್ತಾರೆ, ಹಂಚು ತಿನ್ನೋದಂತ ಇರುತ್ತೆ.
ಹೌದು ಹೌದು.
ಆದ್ರೆ ಅವ್ರನ್ನ ಯಾರು ಕರಿಬೇಕು, ಅವ್ರಿಗೆ ಯಾರು ಕೊಡ್ಬೇಕು ಅನ್ನೋ ಒಂದು ಭಾವನೆ ನನ್ನಲ್ಲಿ ಬಂತು.
ಹ್ಮ್ ಹಾಂ ಸರ್.
ಹಾಗಾಗಿ ಸರ್, ನಾನು ಲಾಸ್ಟ್ 2022 ಯುಗಾದಿಗೆ ಆಕ್ಚುಲಿ ನಾನು ಅವ್ರನ್ನ ಮನೆಗೆ ಕರೆದು ಅವ್ರಿಗೊಂದು ಊಟ ಹಾಕಿ ಅವ್ರಿಗೊಂದು ಇದು ಮಾಡ್ಬೇಕಂತ ನನ್ನ ಆಲೋಚನೆ.
ಹಾಂ ಹಾಂ ಸರ್.
ಅದಕ್ಕೆ ನನ್ನ ಮಿಸಸ್ ಹೇಳಿದ್ಲು, ಮನೆಗೆ ಕರೆದು ಕೊಡೋದಕ್ಕಿಂತ ಅವತ್ತು ಒಂದು ದಿವಸದ ಊಟ ಆಗ್ಬಿಡ್ತದ್ರಿ, ಆ ತಿಂಗಳೆಲ್ಲ ಅವ್ರು ಊಟ ಮಾಡ್ಲಿ, ನಾವ್ ಈ ತರ ಮಾಡೋಣ ಅಂತ ಅವಳೊಂದು ಐಡಿಯಾ ಕೊಟ್ಲು.
ಹ್ಮ್ ಹ್ಮ್ ಹಾಂ
ಅದೇನು ಅಂತಂದ್ರೆ, ಅವನು ಕಸ ತಗೊಂಡು ಹೋಗಿ ಬಂದಾಗ ಅವ್ರನ್ನ ಕೂರಿಸಿ, ಚೇರ್ ಹಾಕಿ ಕೂರಿಸಿ, ಅವ್ರಿಗೆ ಶಾಲು, ಅವ್ರಿಗೆ ಸನ್ಮಾನ ಮಾಡಿ, ಅವನಿಗೆ ಬಟ್ಟೆ, ಅವ್ರ ಮಿಸಸ್ ಬಟ್ಟೆ, ಮಿಸಸ್ ಬಂದಿದ್ದಿಲ್ಲ, ಅವಕ್ಕೆನ್ನೆಲ್ಲ ಕೊಟ್ಟರು.
ಹ್ಮ್ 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 ಹ್ಮ್
ಇದು ತಗೊಳಪ್ಪ, ಇದು ನಿನ್ ಮಿಸಸ್ ಕೊಡ್ಬೇಕು, ಹಬ್ಬದ ದಿವಸ ಈಗ ನಿನ್ ಕೆಲಸ ಮುಗಿದ ತಕ್ಷಣ ಮನೆಗೆ ಹೋಗಿ ಈ ಬಟ್ಟೆ ಹಾಕೋಬೇಕು, ನಿನ್ ಮಿಸಸ್ ಸೀರೆ ಉಡ್ಸ್ಬೇಕು, ಆಯ್ತಾ, ಇದು ಸ್ವೀಟ್ ತಿನ್ಸ್ಬೇಕು ನೀನು ಅಂತ ಸ್ವೀಟ್ ಕೂಡ ಕೊಟ್ಟು ಅವ್ರಿಗೆ.
ಹ್ಮ್ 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 ಹಾಂ ಸರ್.
ಆನಂತರ ಪಾಕೆಟ್ ಮನಿ ಅಂತ ಹೇಳಿ ಅವ್ರಿಗೆ ದುಡ್ಡು ಕೊಟ್ಟು, ಯುಗಾದಿ ಹಬ್ಬ ಆಗಿರೋದ್ರಿಂದ ಹೋಳಿಗೆ ಗೀಳಿಗೆ ಮಾಡ್ಕೊಂಡು ತಿನ್ಬೇಕಂತ ಹೇಳಿ ಅವ್ರಿಗೆ ಒಂದು ತಿಂಗಳು ರೇಷನ್.
ಹ್ಮ್ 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 ಹ್ಮ್
ಇದಕ್ಕೆಲ್ಲ ಮೂಲ ಕಾರಣ ನನ್ನ ಮಿಸಸ್. ಈ ತರ ಮಾಡೋಣ್ರಿ, ತಿಂಗಳೆಲ್ಲ ಅವರು ಊಟ ಮಾಡ್ಲಿ, ಅದು ಒಳ್ಳೇದೆ ಅಂತ ಹೇಳ್ಬಿಟ್ಟು ಅದು ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೊಂದು ಸನ್ಮಾನ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವ್ರಿಗೆ ಒಂಥರ ಎಕ್ಸೈಟ್ಮೆಂಟ್ ಆಗ್ಬಿಟ್ರು ಸರ್ ಅವರು. ಯಾಕೆಂತಂದ್ರೆ ಇದಕ್ಕೂ ನಾವೊಂದು ಇನ್ಸ್ಪೈರ್ ಆಗಿದ್ದು ಅಂತಂದ್ರೆ ಸರ್, ಪ್ರಧಾನ ಮಂತ್ರಿಯವರು ಗಂಗಾ ಯೋಜನೆಯಲ್ಲಿ ಕ್ಲೀನ್ ಮಾಡಿದಾಗ ಅವ್ರ ಪಾದಗಳೆಲ್ಲ ತೊಳೆದು ಅವ್ರನ್ನ ಸನ್ಮಾನ ಮಾಡಿದ್ರು.
ಹಾಂ ಹ್ಮ್ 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 ಹ್ಮ್
ಒಬ್ಬ ದೇಶದ ಪ್ರಧಾನಿ ಯಾವ ತರ ಮಾಡ್ತಾರೆ ಅಂತಂದಾಗ ನಾನೊಬ್ಬ ಈ ಪ್ರಜೆಯಾಗಿ ಅಟ್ಲೀಸ್ಟ್ ನಾನು ಅಂತ ಒಂದು ಕಾರ್ಯ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ನನ್ನ ಕೈನಲ್ಲಾಗಿದ್ದು ನಮ್ಮ ಸುತ್ತಮುತ್ತ ಕ್ಲೀನ್ ಮಾಡ್ತಾರಲ್ಲ ಅವ್ರಿಗೆ ನಾವೊಂದು ಮಾಡೋಣ ಅನ್ನೋ ಭಾವನೆ ಬಂತು ಸರ್.
ಹಾಂ ಹೌದು. ಹ್ಮ್
ಇದು ಒಬ್ಬರಿಂದ ಒಬ್ರು ಚೈನ್ ಲಿಂಕ್ ಇದ್ದಂಗೆ ಸರ್,
ಹೌದೌದು. ಅಂದ್ರೆ ಎಲ್ಲೋ ಒಂದ್ ಕಡೆ ಇನ್ಸ್ಪೈರ್ ಆಗಿರ್ತಾರೆ ನಮ್ಗೆ.
ಇನ್ಸ್ಪೈರ್ ಆಗ್ತದೆ ಅನ್ನೋದಕ್ಕೆ ಅದೊಂದು ಕಾರಣ ಸರ್.
ಹೌದು. ಹ್ಮ್ ಮೇಡಮ್ ರೂಪಾ ಅವರು, ಈಗ ನಿಮ್ಮ ಯಜಮಾನರು ಇಷ್ಟೆಲ್ಲ ಒಂದು ಸೇವೆ ಮಾಡಿದ್ದಾರೆ, ವೃತ್ತಿ ಬದುಕಿನಲ್ಲೂ ಸಾಕಷ್ಟು ಜೀವನ ಸವಿಸಿದ್ದಾರೆ, ಈಗ ನಿವೃತ್ತಿ ಹೊಂದಿದ್ದಾರೆ.
ಹಾ. ಹೌದು ಹೌದು ಹೌದು.
ಅವರೇ ಹೇಳ್ದಂಗೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅನ್ನೋದು.
ಹ್ಮ್.
ಈಗ ಆ ಜಾಗದಲ್ಲಿ ನೀವಿದ್ದೀರಿ, ನಿಮ್ಮ ಒಂದು ಅನಿಸಿಕೆ, ನಿಮ್ಮ ಒಂದು ಅಭಿಪ್ರಾಯ ಹೇಳಿ ಮೇಡಮ್.
ಹಾ. ನನಗೆ ಮೋಟಿವೇಶನ್ ಅವರಿಂದಾನೇ ಆಗಿರೋದು. ನಿಜವಾಗಿ ಅಂದ್ರೆ ನಮ್ಮಮ್ಮನ ಮನೆಯಿಂದ ಅಷ್ಟು ಕಲ್ತಿಲ್ಲ ನಾನು.
ಹಾ
ಗ್ರಾಜುಯೇಷನ್ ಆಗಿರ್ಬೋದು, ಅಷ್ಟು ನಾಲೆಜ್ ಅನ್ನೋದಷ್ಟು ಇರ್ಲಿಲ್ಲ.
ಹ್ಮ್
ಪ್ರಪಂಚದಲ್ಲಿ ಹೆಂಗಿರ್ಬೇಕು, ಯಾವ ತರ ಬಾಳ್ಬೇಕು ಅನ್ನೋದು ಅಷ್ಟು ಗೊತ್ತಿರ್ಲಿಲ್ಲ ನಾನು. ಯಾಕಂದ್ರೆ ನಮ್ಮ ಅಮ್ಮನ ಮನೇಲಿ ಎಲ್ಲರಿಗಿಂತ ನಾನು ಚಿಕ್ಕವಳಿದ್ದೆ, ಅಷ್ಟೊಂದು ಗೊತ್ತಿರ್ಲಿಲ್ಲ ನಮ್ಗೆ.
ಹ್ಮ್ ಹಾ ಹ್ಮ್
ನಾನು ಸಣ್ಣದಿರ್ಬೇಕಾದ್ರೆ ನಮ್ಮಪ್ಪ ತೀರ್ಕೊಂಡ್ರು, ಎಲ್ಲ ಅಣ್ಣನ ಮೇಲೆ ಡಿಪೆಂಡ್ ಆಗಿ ಇದ್ದೆ.
ಹ್ಮ್ ಹಾ ಹಾ
ಅಷ್ಟೊಂದು ಇದಿರ್ಲಿಲ್ಲ, ಸ್ಟ್ರಿಕ್ಟ್ ಆಗಿ ಬೆಳೆದಿದ್ವಿ.
ಹ್ಮ್
ಇವರಿಗೆ ಮದುವೆ ಆಗಿ ಬಂದ ಮೇಲೆ ಸ್ವಲ್ಪ ಹೊರಗಿಂದು ಪ್ರಪಂಚ ಯಾವ ಥರ ಬಾಳ್ತಾರೆ ಜನ, ಯಾವ ಥರ ಇರ್ತಾರೆ, ಅವ್ರ ಕಷ್ಟಗಳು ಎಲ್ಲ ನಮಗೂ ಸ್ವಲ್ಪ ಗೊತ್ತಾಯ್ತು.
ಹ್ಮ್.
ಸೊ ಅವ್ರು ಏನೇನು ಹೇಳ್ತಾರೆ ಎಲ್ಲನೂ ನನಗೆ ಅದು ಅವ್ರು ಹೇಳೋದೆಲ್ಲ ಸರಿಯಾಗಿದೆ ಅನ್ನಿಸ್ತಾ ಇತ್ತು.
ಹ್ಮ್.
ಅವರು ಇದೆಲ್ಲ ಮಾಡಿ ತೋರ್ಸೋಕ್ಕಿಂತ ಮುಂಚೆನೆ ಅವ್ರು ನೋಡಿ ಹಿಂಗಿದ್ದಾರೆ ಪಾಪ, ಅವ್ರು ನೋಡು ಅವ್ರ ಕಷ್ಟ ಯಾವ ಥರ ಇದೆ.
ಹ್ಮ್. ಹ್ಮ್. ಹ್ಮ್.
ನಾನು ಅನ್ಕೊಂಡು ನಮ್ಗೆ ದೇವ್ರು ಇಷ್ಟು ಚೆನ್ನಾಗಿ ಇಟ್ಟಿದ್ದಾನಲ್ವಾ, ಸಾಕು ನಮಗೆ, ಅವರು ಒಂದು ಸ್ವಲ್ಪನಾದ್ರೂ ಇರಲಿ, ಅವ್ರು ಹೇಳೋದು ನಮ್ಗೆ ಎಲ್ಲನೂ ಕರೆಕ್ಟಾಗಿ ಅನ್ನಿಸ್ತು.
ಹ್ಮ್. ಹಾ.
ಆ ಸಲುವಾಗಿ ನಾನು ಅವ್ರು ಹೇಳಿದ್ದು ಸರಿಯಾಗಿದೆ, ಆಯಿತು ಮಾಡೋಣ ಅಂತ ನಾನು ಹ್ಞೂ ಅಂತ ಇದ್ದೆ ಎಲ್ಲದಕ್ಕೂ.
ಹ್ಮ್. ಹ್ಮ್. ಹೋ.
ಮತ್ತೆ ಅದರಲ್ಲಿ ಇನ್ನೊಂದು ಸರ್, ನಾವೆಲ್ಲಾದರೂ ಹೀಗೆ ಹೊರಗಡೆ ಶಾಪಿಂಗ್ ಅದು ಇದಕ್ಕೆ ಬಂದಾಗ ನಮಗಿಂತ ಕೆಳ ವ್ಯಕ್ತಿಗಳನ್ನೆಲ್ಲ ತೋರಿಸ್ತಿದ್ದೆ.
ಹಾ. ಹಾ ಸರ್.
ನೋಡು, ನೀನು ಒಂದು ಹೆಣ್ಣಿದ್ಯಾ, ಪಾಪ ಯಮ್ಮನ ಒಂದು ಹೆಣ್ಣಿದೆ, ತರಕಾರಿ ಮಾಡ್ತಾ ಇದೆ, ಬೆಳಗಿನಿಂದ ಸಾಯಂಕಾಲದವರೆಗೂ ಬಿಸಿಲಲ್ಲಿರ್ತದೆ, ನೀನು ಹೋಗಿ ತರಕಾರಿ ತಗೊಂಡೆ, ಅವರು 60 ರೂಪಾಯಿನ 70 ರೂಪಾಯಿನ ಹೇಳಿದ್ರು, ನೀನೇನ್ ಮಾಡಿದೆ, ಅವ್ರನ್ನ ಕಮ್ಮಿ ಕೇಳಿದೆ.
ಹ್ಮ್. ಹೌದು. ಹ್ಮ್. ಹ್ಮ್. ಹೌದು. ಹ್ಮ್. ಕಮ್ಮಿ.
ಆ ಬಾರ್ಗಿನ್ ಮಾಡಬೇಡ, ಅವ್ರು ಅದರಲ್ಲಿ ಬೆನಿಫಿಟ್ ಎಷ್ಟು ಇಟ್ಕೊಂಡಿರ್ತಾರೆ, ಒಂದು 5 ರೂಪಾಯಿ 10 ರೂಪಾಯಿ ಇರ್ತದೆ ಅಷ್ಟೇ.
ಹ್ಮ್. ಇರ್ತೈತೆ, ಹೌದು, ಅಷ್ಟೇ.
ನೀವು ಹೋಗಿ ಅವ್ರ ಹತ್ರ ಏನಿದೆ ದುಡ್ಡು ಅವ್ರು ಎಷ್ಟು ಪ್ರೀತಿಯಿಂದ ಕೇಳಿದ್ರು ಅಷ್ಟು ಕೊಟ್ಟು ಬಂದ್ಬಿಡಿ, ನಮ್ಗೆ ಏನೇನು ಕಡಿಮೆ ಆಗಲ್ಲ.
ಹೌದು.
ಯಾಕಂದ್ರೆ ನಾನು ಸರ್ಕಾರಿ ನೌಕರ ಇದ್ದೀನಿ, ತಿಂಗಳಾದ್ರೆ ಸಂಬಳ ಬಂದೇ ಬರ್ತದೆ, ವರ್ಷಕ್ಕೆ 2 DA ಕೊಟ್ಟೇ ಕೊಡ್ತದೆ ಸರ್ಕಾರ.
ಹೌದು. ಹ್ಮ್.
ನಿನ್ನಂತವ್ರೆ ನೀನು ಅಷ್ಟು ಬಾರ್ಗಿನ್ ಮಾಡಿದ್ರೆ ಇನ್ನು ಕೂಲಿ ಕೆಲಸ ಮಾಡೋರು ಅವ್ರು ಎಷ್ಟು ಬಾರ್ಗಿನ್ ಮಾಡ್ಬೇಕು.
ಹ್ಮ್. ಬಾರ್ಗಿನ್ ಮಾಡು.
ಇಂಥವು ಕೆಲವೆಲ್ಲ ಪಾಯಿಂಟ್ಸ್ಗಳು ನನಗೆ ಕರೆಕ್ಟ್ ಅನ್ನಿಸ್ತು.
ಹಾ.
ಕಲ್ತಿದ್ದೀನಿ ಸರ್, ಭಾಳ ಕಲ್ತಿದ್ದೀನಿ ಇವರಿಂದ, ಸಪೋರ್ಟ್ ಮಾಡಿದ್ದೀನಿ ಅಷ್ಟೇ.
ಹ್ಮ್. ಹ್ಮ್. ಖಂಡಿತ ಸರ್. ಈಗ ನಿಮ್ಮ ವಿದ್ಯಾಭ್ಯಾಸ ಎಲ್ಲಾಯ್ತು, ಹೇಗಾಯ್ತು?
ಸರ್, ನನ್ನ ವಿದ್ಯಾಭ್ಯಾಸ ಅಂತಂದ್ರೆ ಫ್ರಮ್ ಕೋಲಾರ್ ಸರ್.
ಹಾ ಸರ್.
ತಾವು ಕೇಳಿರ್ಬೇಕು KGF ಅಂತೇಳಿ, ಕೋಲಾರ್ Gold field.
ಹಾ. S. ಹ್ಮ್.
So ಅಲ್ಲಿ SLCವರೆಗೂ ನಾನು ಓದಿದೆ ಸರ್.
ಹ್ಮ್. ಹ್ಮ್.
ಆ ನಂತರ ಮುಂದೆ ನಾವು ಮುಂದೆ ಹೋಗಿ, ಯಾಕಂದರೆ SLC failed ಆಗಿದ ತಕ್ಷಣನೇ ನಮ್ಮದು ಅಲ್ಲಿಗೆ ಸ್ಟಾಪ್ ಆಯಿತು.
ಹ್ಮ್.
ಯಾಕೆಂದರೆ ನಮ್ಮ ಆರ್ಥಿಕ ಸಮಸ್ಯೆ ಆ ಥರ ಇತ್ತು ನಮ್ಮ ಮನೆ ಕುಟುಂಬಕ್ಕೆ.
ಹ್ಮ್.
ನಾವು 5 ಜನ ಮಕ್ಕಳು ಸರ್, 3 ಜನ ಗಂಡು ಮಕ್ಕಳು, 2 ಸಿಸ್ಟರ್ಸು, ನಾನೇ ಕೊನೆಯವನು.
ಹ್ಮ್.
ನಾವೇನಂತ ವಿದ್ಯಾವಂತರಲ್ಲ ಸರ್.
ಹ್ಮ್.
ಹಾಗಾಗಿ ನಮ್ಮದು ವಿದ್ಯೆ ಅಂತ ಅಲ್ಲಿಗೆ SLC ಮುಗೀತು. SLC ಮುಗಿದ ತಕ್ಷಣನೇ ನಾವು ಈ ರೂಟ್ ಹಿಡಿದ್ವಿ, ಯಾವುದೋ ಹೋಟ್ಲಿಗೆ ದುಡಿಬೇಕಂತೇಳಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದು.
ಹ್ಮ್. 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 ದುಡಿಬೇಕು ಅಂತ. ಹೌದು.
ನಮ್ಮ ತಂದೆಯವರು ಅದನ್ನ ಹೇಳ್ತಾ ಇದ್ರು, ನೋಡಪ್ಪ ನೀನು ಓದಿದ್ರೆ ಓದು, ನಾನು ಏನನ್ನ ಮಾಡಿ ಓದಿಸ್ತೀನಿ, ಓದೋಕ್ಕಾಗ್ಲಿಲ್ಲ ಅಂದ್ರೆ 1 ರೂಪಾಯಿ ಅದು ದುಡಿಯೋದು ಕಲಿ ಮಗು.
ಹ್ಮ್. ಹ್ಮ್. ಹ್ಮ್.
ನಮ್ಮ ತಂದೆ ಅದನ್ನು ಹೇಳ್ತಿದ್ರು. ಹೋದಾಗ ಒಂದು 5 ರೂಪಾಯಿ ಕೊಟ್ಟಾಗ ಆ 5 ರೂಪಾಯಿನ ತಗೊಂಡ್ ಬಂದು ನಮ್ಮ ತಾಯಿ ಕೊಟ್ಟಾಗ ನಮ್ಮ ತಾಯಿ ಸಂತೋಷ ಅಂತಂದ್ರೆ ಆಗಿನ ಪರಿಸ್ಥಿತಿ ಆ ಥರ ಇತ್ತು ಸರ್.
ಹ್ಮ್. ಹ್ಮ್.
ಬಹಳ ಸಂತೋಷ ಪಡ್ತಿದ್ರು. ಅಂದ್ರೆ ನನಗೂ ಒಂಥರ ಇದಾಗ್ತಾ ಇತ್ತು.
ಹ್ಮ್. ಹ್ಮ್.
ಈ ಕೆಲ್ಸಕ್ಕೆ ಸೇರಿದ ಮೇಲೆ ಒಂದ್ ದಿವಸ ನಾವು ಬ್ಯಾಂಗ್ಳೂರ್ನಲ್ಲಿ ಆಗಸ್ಟ್ 15 ಆಗಲಿ ಜನವರಿ 26 ಆಗಲಿ ಸೆಲೆಬ್ರೇಟ್ ಮಾಡ್ತಾರೆ, ಫ್ಲಾಗ್ ಹಾಸ್ಟಿಂಗ್ ಅಂತ ಮಾಡ್ತಾರೆ.
ಹೌದು, 26. ಆಗಸ್ಟ್.
ಆ ಫ್ಲಾಗ್ ಹಾಸ್ಟಿಂಗ್ ಮಾಡಿದಾಗ ಹಿಂದೆ ಎಲ್ಲ ಏನ್ ಮಾಡ್ತಿದ್ರು, CM award ಅಂತ ಬರ್ತಿತ್ತು, ರಾಷ್ಟ್ರಪತಿ ಅವಾರ್ಡ್ ಅಂತ ಜನವರಿ 26ಗೆ ಅನೌನ್ಸ್ ಮಾಡೋದು ಪೊಲೀಸ್ ಸಿಬ್ಬಂದಿಗಳಿಗೆ.
ಹೌದು. ಎಸ್.
ಆನೆಸ್ಟ್ ಡ್ಯೂಟಿ ಯಾರು ಮಾಡಿದ್ದಾರೆ, ಅವ್ರದ್ದು ಆಬ್ಸೆಂಟ್ ಇಲ್ದಿರ, ಶಿಸ್ತು ಯಾರು ಪಾಲನೆ ಮಾಡಿಕೊಂಡು ಕರ್ತವ್ಯ ನಿಷ್ಠೆಯಿಂದ ಯಾರು ಮಾಡಿರ್ತಾರೆ ಅವ್ರನ್ನ ಇಡೀ ಇದರಲ್ಲಿ ಸೆಲೆಕ್ಷನ್ ಮಾಡೋದು ಸರ್.
ಹ್ಮ್. ಹ್ಮ್. ಹೌದು.
ಕಪ್ಪು ಚುಕ್ಕೆ ಇಲ್ಲದೆ ಸೆಲೆಕ್ಷನ್ ಮಾಡೋದು.
ಹ್ಮ್.
ಆವಾಗ ನಮ್ಮ ಕಣ್ಮುಂದೆ ಯಾರ್ಯಾರನ್ನ ಕರೆದು CM medal ಹಾಕ್ತಿದ್ರು ಅವ್ರಿಗೆ.
ಹಾ.
ಆವಾಗ ಏನಾಗ್ತಾ ಇತ್ತು, ಈಗ ಎಕ್ಸಾಂಪಲ್ ಸರ್, ನನ್ನ ಹೆಸರು ಕರೆದು ಅಂತ ಇಟ್ಕೊಳ್ಳಿ, ನನಗೊಂದು ಮೆಡಲ್ ಬಂದಿದೆ ಅಂದಾಗ ಪುಂಡಲಿ ಇವ್ರ ಜನ್ಮದಾತರು ನಮ್ಮ ತಂದೆ ಹೆಸರು ಹೇಳ್ತಾ ಇದ್ರು, ನಮ್ಮ ತಾಯಿ ಹೆಸರು ಹೇಳ್ತಾ ಇದ್ರು, ಇಂಥ ಅವ್ರ ಮಗ ಉದ್ಯೋಗದಲ್ಲಿ ಇಂಥವನು ಇಷ್ಟು ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಇವತ್ತು CM medal ಬಂದಿದೆ ಹೇಳಿ CM ಸಾಹೇಬ್ರೆ ಮೆಡಲ್ ಹಾಕ್ತಿದ್ರು.
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಆವಾಗ ನಾನು ಅದನ್ನ ನೋಡ್ಕೊಂಡು ವೀಕ್ಷಣೆ ಮಾಡ್ಕೊಂಡು ಈ ಒಂದು ಸ್ಥಾನಕ್ಕೆ ನಾನು ಬರಬೇಕು, ನಾನು ಇಲಾಖೆನಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇದನ್ನ ನಾನು ಒಬ್ಬನೇ ಅನ್ಕೊಳ್ಳಿಲ್ಲ ಸರ್.
ಹ್ಮ್.
ಇದನ್ನ ಹೋಗಿ ನಮ್ಮ ತಾಯಿ ಹತ್ರ ಶೇರ್ ಮಾಡ್ಕೊಂಡೆ ನಾನು.
ಹಾ.
ಅಮ್ಮ, ಅಪ್ಪ ಅಮ್ಮನ ಹೆಸರು ನಾನು ಅಲ್ಲಿ ತರ್ತೀನಿ, ಈ ಉದ್ಯೋಗಕ್ಕೆ ಸೇರ್ಬಿಟ್ಟು ನಾನು ನಿಮ್ಮ ಹೆಸರು ತರುವಂತ ಕೆಲಸ ಮಾಡ್ತೀನಿ, ನಾನು ಒಂದು ಮೆಡಲ್ ತಗೊಳ್ತೀನಮ್ಮ ಅಂತ ಅವ್ರಿಗೆ ಹೇಳಿದೆ.
ಹಾ. ಹಾ. ಹ್ಮ್. ಹ್ಮ್.
ಆಯ್ತಪ್ಪ, ನೀನು ಒಳ್ಳೆ ಡ್ಯೂಟಿ ಮಾಡಪ್ಪ ಅಂತ ಇಷ್ಟೇ ಹೇಳಿದ್ರು.
ಹ್ಮ್.
ಅದೇನೋ ಹೇಳ್ತಾರಲ್ಲ ಸರ್, ಕಾಗೆ ಕೂತ್ಕೊಳ್ಳೋಕ್ಕೂ ಟೊಂಗೆ ಮುರಿಯೋದಕ್ಕೂ ಅಂದಂಗೆ ನಾನು ಇದನ್ನ ನಮ್ಮ ತಾಯಿ ಹತ್ರ ಹೇಳೋದಕ್ಕೂ ಏನೋ ಇಷ್ಟು ವರ್ಷ ಆಯಿತು.
ಹಾ ಸರ್. ಹ್ಮ್. ಹಾ. ಹ್ಮ್.
30 ವರ್ಷದ ನಂತರ ಮೊನ್ನೆ 2024ರಲ್ಲಿ ನನ್ನನ್ನು ಗುರುತಿಸಿ ರಾಷ್ಟ್ರಪತಿ ಒಂದು ವಿಶಿಷ್ಟ ಸೇವಾ ಪದಕ ಅಂತ ನನಗೆ ಬಂತು.
ಹಾ. ಹಾ ಸರ್. ಹ್ಮ್.
ಟೋಟಲ್ ಕರ್ನಾಟಕದಲ್ಲಿ 80,000 ಜನ ಇದ್ದೀವಿ ಸರ್.
ಹ್ಮ್. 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 ಹ್ಮ್.
ಆ 80,000 ಜನದಲ್ಲಿ ಕರ್ನಾಟಕಕ್ಕೆ ಬಂದಿರೋದು 20 ಮೆಡಲ್ ಮಾತ್ರ.
ಹಾಂ ಸರ್.
ಆ 20ರಲ್ಲಿ ನಾನು ಒಬ್ಬ ಕಲಬುರಗಿಯವನು.
ಕಲಬುರಗಿಯವರು.
ನನಗೆ ಈ ಊರು ಕೈ ಹಿಡಿದಿದೆ, ಒಳ್ಳೆ ಹೆಸರು ತಂದು ಕೊಟ್ಟಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸರ್, ನಾವು ಮರಣಾನಂತರನೂ ಈ ಕಲಬುರಗಿಗೆ ನಮ್ಮ ಸಮಾಜ ಸೇವೆ ಆಗಬೇಕು.
ಹಾ. ಹ್ಮ್.
ಬಿಫೋರ್ ಆಗಿ ಅವ್ರ ಹತ್ರ ಮಾತಾಡ್ಕೊಂಡು ಬಂದ್ವಿ, ಸರ್ ಈ ಥರ ನಾನು ಮಾಡ್ಬೇಕಂತ ಇದ್ದೀನಿ ನೇತ್ರದಾನ ಮತ್ತು ದೇಹದಾನ, ಇದು ಯಾವ ಥರ ಸರ್?
ಹ್ಮ್. ಹ್ಮ್.
ಇಲ್ಲ ರೀ, ಈ ಥರ ಈ ಥರ ಇದೆ. ಹೌದು ಸರ್, ನಾವು ಇವಾಗೇನೋ ಇಲ್ಲಿ ರಿಜಿಸ್ಟರ್ ಮಾಡ್ತೀವಿ, ನಾವೆಲ್ಲ ಬೆಂಗಳೂರಿನಲ್ಲಿ ಸಾಯ್ತೀವಿ, ಅಲ್ಲಿಂದ ಬಾಡಿ ನಂದು ಉದ್ದೇಶ ಇದೆ ಸರ್, ಕಲಬುರಗಿಗೆ ಬರಬೇಕು, ಇಲ್ಲೇ ವಿದ್ಯಾರ್ಥಿಗಳಿಗೆ ಅದೊಂದು ಅನುಕೂಲ ಆಗಬೇಕು, ಆ ಥರ ಸರ್ ನನ್ನ ಆಸೆ ಹಂಗಿದೆ.
ಹ್ಮ್. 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 ಅನುಕೂಲ ಆಗ್ಬೇಕು. ಹ್ಮ್. ಹ್ಮ್.
ಇಲ್ಲ ರೀ, ನೀವು ಎಲ್ಲೇ ಇದ್ರೂ ನಿಮ್ಮ ಜೀವ ಎಲ್ಲೇ ಹೋಗಿದ ತಕ್ಷಣ ಈ ನಂಬರ್ಗೆ ಒಂದು ಕಾಲ್ ಮಾಡಿದ್ರೆ ನಾವು ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡಿಬಿಟ್ಟು 1 or 2 days ನಾವು ಇಲ್ಲಿಗೆ ತರಿಸ್ಕೊಳ್ತೀವಿ ಅಂದ್ರು.
ಹಾ.
ಆವಾಗ ನಂಗೆ ಬಹಳ ಸಂತೋಷ ಆಯ್ತು. ನಾನು ತಗೊಂಡಿರೋ ನಿರ್ಧಾರ ಈ ಕಲಬುರಗಿಗೆ ಸಿಗುತ್ತೆ ಅಂದಮೇಲೆ ಯಾಕೆ ಮಾಡಬಾರ್ದು ಅಂತೇಳಿ ಆವತ್ತು ಅದೊಂದು ಇದು ಮಾಡ್ಕೊಂಡ್ವಿ ಸರ್ ನಾವು.
ಹಾ. ಹಾ. ಹ್ಮ್. ಸರ್, ನಿಮ್ಮ ಒಂದು ಸಮಾಜ ಸೇವೆ ಮತ್ತೆ ನಿಮ್ಮ ವೃತ್ತಿ ಬದುಕು ಎಲ್ಲ ಒಟ್ಟೊಟ್ಟಿಗೆ ಸಾಗ್ತಾ ಇರುತ್ತೆ ಸರ್.
ಹೌದು ಸರ್,
ಅದರಲ್ಲೂ ನೀವು ಒಂದು ವಿಶಿಷ್ಟ ಸೇವಾ ಪದಕ ಪಡ್ಕೊಂಡಿದ್ದೀರಿ, ಅದಕ್ಕಾಗಿ ನಾನು ಆಕಾಶವಾಣಿ ಪರವಾಗಿ ನಿಮಗೆ ಅಭಿನಂದನೆಗಳು.
ಖಂಡಿತ
ಆಮೇಲೆ ಸರ್, ಈಗ ನೀವು ಆಗ್ಲೇ ಹೇಳ್ತಾ ಇದ್ರಿ ಹಾಡುನು ಹಾಡ್ತೀವಿ ಅಂತ.
ಹೌದು ಸರ್,
ಈ ಸಂದರ್ಭದಲ್ಲಿ ಒಂದು ಹಾಡು ಹೇಳಿದ್ರೆ ತಾವು ಇಬ್ರು ನಮ್ಮ ಕೇಳುಗರಿಗಾಗಿ.
ಖಂಡಿತ ಸರ್. ಸಂಕೋಚವ ಬಿಡು ಗೆಳತಿಯೇ, ನಿನ್ನಾಸೆಗಳೆಲ್ಲವನು ಹೇಳು ನೀ ನನಗೆ, ಈಗಲೇ ಎಲ್ಲವ ನನ್ನಾಣೆ ಪೂರೈಸುವೆ.
ನಿನ್ನೆಲ್ಲವೇ ನಾನು ಗೆಳೆಯನೇ, ದುರಾಸೆಯು ಇರದೇನು, ಹೇಳು ನೀ ನನಗೆ.
ಆಹಾ, ಓಹೋ.
ಮದುವೆಯ ಬಯಕೆಯು ನನ್ನಲ್ಲಿ ಬರದೇನು.
ಕಣ್ಣಲ್ಲಿ ಹೀಗೆ ತಕೆ ತೀರದ ಬಾಯಾರಿಕೆ, ಕೆನ್ನೆಯು ಕೆಂಪೇತಕೆ, ಕೆಂದುಟಿ ಮಿಂಚೇತಕೆ ಹೇಳೆಯ ಹೆಣ್ಣೆ.
ಏನು? ನನ್ನ ಕಣ್ತುಂಬ ತುಂಬಿ ಈ ರೂಪ ಏನು ಆನಂದವು, ನನ್ನ ಕಣ್ತುಂಬ ತುಂಬಿ ಈ ರೂಪ ಏನು ಆನಂದವು,
ಆಹಾ. ಹೃದಯನು ತುಂಬಲು
ಮೈಯೆಲ್ಲ ಹೂವಾಗಿದೆ ನಲ್ಲವಿ ನಾನು ಗೆಳೆಯನೇ, ನೂರಾಸೆಯು ಇರದೇನು ಹೇಳು ನೀ ನನಗೆ, ಮದುವೆಯ ಬಯಕೆಯು ನನ್ನಲ್ಲಿ ಬರದೇನು.
ಹಾಯ್.
ಲಾ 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 ಲಾ.
ಲಾ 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 ಲಾ.
ತುಂಬಾ ಚೆನ್ನಾಗಿ ಆಡ್ತೀರಿ ಸರ್. ಇಬ್ರು ದಂಪತಿಗಳು ಜೀವನದಲ್ಲಿ ಬಹಳ ಅನ್ಯೋನ್ಯವಾಗಿ ಇದ್ರಿ. ಇಂಗ್ಲೀಷ್ನಲ್ಲಿ ಒಂದು ಹೇಳ್ತಾರೆ, ಮೇಡ್ ಫಾರ್ ಈಚ್ ಅದರ್ ಅಂತೇಳಿ. ಅಂದ್ರೆ ಪ್ರತಿಯೊಂದು ಕಷ್ಟ ಸುಖದಲ್ಲಿಂದ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು,
Thank you.
ಹೌದು ಸರ್.
ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ, ಒಬ್ರಿಗೊಬ್ರಿಗೆ ಆಸರೆ ಆಗಿದ್ದುಕೊಂಡು, ಅದರಲ್ಲೂ ನೀವು ವೃತ್ತಿ ಜೊತೆಗೆ ಸಮಾಜ ಸೇವೆ ಉಳಿಸ್ಕೊಂಡು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದೇ ರೀತಿ ನಿಮ್ಮ ಜೀವನ ಸುಖಮಯವಾಗಿರ್ಲಿ ಅಂತ ನಾವು ಆಶಿಸ್ತೇವೆ. ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ತಮ್ಮಿಬ್ಬರಿಗೂ ನಮ್ಮ ಆಕಾಶವಾಣಿ ವತಿಯಿಂದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಮರಣದ ನಂತರ ತಮ್ಮ ದೇಹವನ್ನು ದಾನ ಮಾಡಲಿರುವ ಕೆಎಸ್ಆರ್ಪಿಯ ನಿವೃತ್ತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕಲಬುರ್ಗಿ.